ಒಂದು ಊರಿನಲ್ಲಿ ವಿನೋದ ಎಂಬ 10ನೇ ತರಗತಿ ಓದುತ್ತಿದ್ದ ಹುಡುಗನಿದ್ದನು. ಪ್ರತಿದಿನವೂ ಶಾಲೆಗೆ ಹೋಗುತ್ತಿದ್ದ ಅವನು ಒಂದು ದಿನ ಶಾಲೆಗೆ ದಾರಿಯಲ್ಲಿ ಹೋಗಬೇಕಾದರೆ ಅವನ ಎದುರಿಗೆ ಒಬ್ಬಳು ಸುಂದರವಾದ ಆಂಟಿ ಬರುತ್ತಿದ್ದಳು. ಅವನು ಆ ಆಂಟಿಯನ್ನು ನೋಡಿದನು. ಆಗ ಅವನು ಮನಸ್ಸಿನಲ್ಲಿ ಆ ಆಂಟಿಯ ಬಗ್ಗೆ ರೊಮ್ಯಾಂಟಿಕ್ ಆಗಿ ಕಲ್ಪನೆ ಮಾಡಿಕೊಂಡು ಆಂಟಿಯನ್ನೇ ನೋಡಿಕೊಂಡು ಶಾಲೆಗೆ ಹೊರಟನು. ಶಾಲೆಯಲ್ಲಿಯೂ ಕೂಡ ಅವನು ಆ ಆಂಟಿಯ ಬಗ್ಗೆಯೇ ಯೋಚಿಸುತ್ತಿದ್ದನು. ಅವನಲ್ಲಿ ಆ ಆಂಟಿಯ ಬಗ್ಗೆ ಆಸೆಗಳು ಹೆಚ್ಚಾಗತೊಡಗಿದ್ದವು. ಅವನು ಶಾಲೆ ಮುಗಿಸಿಕೊಂಡು ಮನೆಗೆ ಬರುವಾಗ ಅವನು ದಾರಿಯಲ್ಲಿ ಹುಡುಕಿಕೊಂಡು ಅಕ್ಕಪಕ್ಕ ಎಲ್ಲಾ ನೋಡಿಕೊಂಡು ಬರುತ್ತಾನೆ. ಆದರೆ ಆ ಆಂಟಿ ಅವನ ಮನೆಯ ಪಕ್ಕದಲ್ಲೇ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲಿ ಇರಲು ಬಂದಿದ್ದಳು. ಆಗ ಅವನಿಗೆ ತುಂಬಾ ಸಂತೋಷವಾಗುತ್ತದೆ. ಅವನು ಆಂಟಿಯನ್ನೇ ನೋಡುತ್ತಿದ್ದನು. ಅದನ್ನು ಆ ಆಂಟಿಯು ನೋಡಿದಳು. ಆಂಟಿಯು ಅವನನ್ನು ಕರೆದಳು. ಅವನು ತುಂಬಾ ಸಂತೋಷದಿಂದ ಹೋದನು. ಆಗ ಅವನು, ಆಂಟಿ, ಏನೂ ಕರೆದಿದ್ದು ಎಂದನು. ಆಗ ಅವಳು, ಏನಿಲ್ಲ ಮಗು, ನಾವು ಈ ಊರಿಗೆ ಹೊಸದಾಗಿ ಬಂದಿದ್ದೇವೆ. ಆದ್ದರಿಂದ ಈ ಊರಿನಲ್ಲಿ ನಮಗೆ ಯಾರೂ ಪರಿಚಯವಿಲ್ಲ. ನೀನು ನಮಗೆ ಸಹಾಯ ಮಾಡಬಹುದೇ ಎಂದು ಕೇಳಿದಳು. ಆಗ ಅವನು, ಹೌದು, ಮಾಡುತ್ತೇನೆ, ಏನು ಹೇಳಿ ಎಂದು ಕೇಳುತ್ತಾನೆ. ಸ್ವಲ್ಪ ಈ ವಸ್ತುಗಳನ್ನು ಮನೆ ಒಳಗಡೆ ತೆಗೆದುಕೊಂಡು ಬಾ ಎಂದು ಹೇಳಿದಳು. ಅವನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟನು. ಆಂಟಿಯು ಅವನಿಗೆ ಧನ್ಯವಾದವನ್ನು ಹೇಳಿದಳು. ಆಮೇಲೆ ಅವನು ಮನೆಗೆ ಬಂದನು. ಊಟ ಮಾಡಿ ಮಲಗಿಕೊಂಡನು. ಆದರೆ ನಿದ್ದೆಯೇ ಬರುತ್ತಿರಲಿಲ್ಲ. ಬರೀ ಆಂಟಿಯ ಬಗ್ಗೆಯೇ ಯೋಚನೆ ಬರುತ್ತಿತ್ತು. ಹೇಗೋ ಈಗೋ ಮಾಡಿ ಮಲಗಿಕೊಂಡನು. ಬೆಳಿಗ್ಗೆ ಆಯಿತು, ಶಾಲೆಗೆ ಹೋಗಲು ಹೊರಟನು. ಆಗ ಆಂಟಿಯು ಅವನನ್ನು ಪ್ರೀತಿಯಿಂದ ಮಾತಾಡಿಸುತ್ತಾಳೆ. ಆಗ ಅವನಿಗೆ ಖುಷಿಯಾಗುತ್ತದೆ. ಅವಳ ಗಂಡ ಕೂಡ ಕೆಲಸಕ್ಕೆ ಹೊರಟನು. ಇವನು ಕೂಡ ಶಾಲೆಗೆ ಹೊರಟನು. ಶಾಲೆ ಮುಗಿಸಿಕೊಂಡು ಮನೆಗೆ ಬಂದನು. ಆಂಟಿ ಅವನನ್ನು ಮನೆಗೆ ಕರೆದಳು. ಅವನು ಹೋದನು. ಆಂಟಿ ಅವನಿಗೆ ತಿನ್ನಲು ಹಣ್ಣುಗಳು ಕೊಟ್ಟು ಮನೆ ಕೆಲಸ ಮಾಡುತ್ತಿದ್ದಳು. ಅವಳು ಬಗ್ಗಿ ಕೆಲಸ ಮಾಡುತ್ತಿದ್ದಳು. ಅದನ್ನು ನೋಡಿ ಅವನಿಗೆ ಆಸೆ ಹೆಚ್ಚಾಯಿತು. ಅವನು ನಿಧಾನವಾಗಿ ಹೋಗಿ ಆಂಟಿಯನ್ನು ತಬ್ಬಿಕೊಂಡನು. ಆಗ ಅವಳಿಗೆ ಗಾಬರಿಯಾಯಿತು. ಆಗ ಅವನು ಹೇಳುತ್ತಾನೆ, ನಿಮ್ಮನ್ನು ನೋಡಿದರೆ ನನಗೆ ತುಂಬಾ ಇಷ್ಟ. ಹಾಗೇ ಅವಳ ಮೊಲೆಗಳನ್ನು ಹಿಚುಕಿ ಹಿಚುಕಿ ಅವಳಿಗೆ ಮೂಡ್ ಬಾರಿಸಿದನು. ಆಗ ಅವಳಿಗೆ ತಡೆಯಲು ಆಗಲಿಲ್ಲ. ಅವಳು ಅವನನ್ನು ಕರೆದುಕೊಂಡು ರೂಮಿಗೆ ಹೋಗುತ್ತಾಳೆ. ರೂಮಿನಲ್ಲಿ ಅವನು ಆಂಟಿಯ ಸೌಂದರ್ಯ ನೋಡಿ ಅವನ ಗೂಟದಿಂದ ಅವಳ ತೂತನ್ನು ಚೆನ್ನಾಗಿ ಮಾಡಿ ಮಾಡಿ ಅವಳಿಗೆ ರಸಬರಿಸಿ ಹಾಗೂ ಅವಳಿಗೆ ಪಚಪಚ ಅಂತ ಚೆನ್ನಾಗಿ ಮಾಡಿದನು. ಅವಳು ಬೇಡ ಅಂದರೂ ಬಿಡದೆ ಚೆನ್ನಾಗಿ ಮಾಡಿ ಅವಳಿಗೆ ಸುಖ ಕೊಟ್ಟನು. ಆಗ ಅವನು ಸಂತೋಷಪಟ್ಟನು. ಆದರೆ ಅವಳಿಗೆ ಆಸೆ ಹೆಚ್ಚುತ್ತಲೇ ಇತ್ತು. ಇವನು ಕೂಡ ಅವಳಿಗೆ ಮಾಡಿ ಮಾಡಿ ರಸ ಬರಿಸಿ ಈ ಅವನ ರಸವನ್ನು ಅವಳ ತೂತಿನೊಳಗೆ ತುಂಬಿದನು. ಹೀಗೆ ಇಬ್ಬರು ಸೇರಿ ಅವಳ ಗಂಡ ಕೆಲಸಕ್ಕೆ ಹೋದ ಮೇಲೆ ಹಾಗೂ ಅವನು ಶಾಲೆಯಿಂದ ಬಂದ ಮೇಲೆ ಡೈಲಿ ಮಾಡಿಸಿಕೊಂಡು ಸಂತೋಷಪಡುತ್ತಾಳೆ. ಅವನು ಕೂಡ ತುಂಬಾ ಸುಖವನ್ನು ಪಡೆದುಕೊಳ್ಳುತ್ತಾನೆ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನನ್ನು ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.